ಕರೀ.
ಹುಷಾರ್ ಹುಷಾರ್ ಮತ್ತೆ ಸರ್.
ಅವ ತೇರ್ದಾಳದಾಗ ಇರ್ತಾನ ಹೊರಗೆ, ಅವ್ನ್ ಕರೆಸ್ಬೇಕು.
ಅದೇ ಫಸ್ಟ್ ಎಲ್ಲ ಹೋಗಿ ಸರ್.
ಏ ಅವ್ರು ಮಾತಾಡ್ರಿ, ನಿಮ್ಗೆ ಅದಕ್ಕಿಂತ ಮೆಟೀರಿಯಲ್ ಜಾಸ್ತಿ ಐತಿ ಅಂತ ಹೇಳ್ರಿ.
ಮೂರನೇ ಪ್ಲೇಸ್ ನಮ್ಮ ಹೆಸರು ದೊಡ್ಡ ಸರ್.
ಅದ ಅವ್ನ್ ಮಾತಾಡ.
ಸರ್, ಮುಗ್ಸ್ಕೊಂಡ್ ಬರ್ತಾನೆ ತಗೋರಿ ಸರ್, ಅಲ್ಲಿ ಒಂದು ತಾಸೇ ಮುಗಿದ.
ಅಲ್ಲೇ ಒಂದ್ ತಾಸ್ನಾಗ ಮುಗಿತೈತಿ, ಇಲ್ಲೇ ಬಾ ಅಂತ ಹೇಳ್ಬಿಡು ಸರ್.
ಇದೆಲ್ಲ ಆಗೋಮಟ್ಟ ಅಷ್ಟ ಆಕೈತಿ ತಗೋರಿ.
ಅಲ್ಲೇ
ನಮ್ಮವ್ರು ತೊಗೊಂಡು ಹೋಗ್ಬಿಡ್ತಾರೆ ಸರ್, ನಮ್ಮವ್ರನ್ನ ಅಲ್ಲೇ ಹೋಗ್ಬಿಡ್ತಾರೆ.
ಇಲ್ಲಿ ಪೊಲೀಸ್ ಸ್ಟೇಷನ್ ಬಾ ಅಂತ ಹೇಳೋನ್, ಬೇಕಾದ್ರೆ ಅಲ್ಲೇ ಸ್ಯಾಂಪಲ್ ಅಲ್ಲೇ ತಗೊಂಡ್ ಮಾಡುವ.
ಫೋಟೋ ತೆಗಿಲೇನ್ರಿ? ಹಾಂ ಸರ್.
ಮಾಡ್ತಾ ಇದ್ದಾರೆ. ಆ ತನಿಖೆಯಲ್ಲಿ ಏನಾಗ್ತಾ ಇದೆ, ಎಲ್ಲಿಂದ ಬಂತು, ಏನು ಸ್ಟಾಕ್ ಎಲ್ಲಿಂದ ಬಂತು, ಏನಾಯ್ತು ಅನ್ನೋದನ್ನ ನಮ್ಮ ಆರಕ್ಷಕ ಸಿಬ್ಬಂದಿಯವರು ಮತ್ತು ಅಧಿಕಾರಿಗಳು ಅದನ್ನ ಸಂಪೂರ್ಣವಾಗಿ ಅವರು ತನಿಖೆ ಮಾಡ್ತಾರೆ.
ತಾವು ಈ ಪ್ರೈವೇಟ್ ಬಸ್ಗಳು ಆಮೇಲೆ K S R T C ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದ್ರ ಆ ಬಸ್ಸಿನ ಡ್ರೈವರ್ ಕೈಯಾಗ ಒಂದ್ ಬಾಕ್ಸ್ ಪ್ಯಾಕ್ ಮಾಡಿ ಕೊಡ್ತಾರೋ, ಅಲ್ಲಿ ತಗೊಳ್ಳೋ ವ್ಯವಸ್ಥೆ ಭಾಳ ಐತ್ರಿ. ಪ್ರತಿ ದಿನ ಹೋಗ್ತೈತ್ರಿ ನಾವು
ಸರ್, ಟನ್ ಟನ್ ಗಂಟ್ಲೆ ಹೋಗ್ತದೆ ಸರ್.
ಅದರ್ ಸ್ಟೇಟ್ ಹೋಗ್ತೈತ್ರಿ.
ಒಂದ್ ಚೀಲ ಅಲ್ಲ ಸರ್, ಒಂದ್ ಚೀ ಮಿನಿಮಮ್ ಅಂದ್ರೆ ಐದು ಲಕ್ಷ ಹತ್ತು ಲಕ್ಷ
ಅದೊಂದು ಸ್ವಲ್ಪ
K
ಅಲ್ಲ ಅವ್ರು
ರೂಪಾಯಿ ಮಾವು ಹೋಗ್ತದೆ ಸರ್.
S R T C ಹೋಗುತ್ತೆ ರೀ, ಎಲ್ಲಾ ಪ್ರೈವೇಟ್ ಟ್ರಾವೆಲ್ಸ್ಗೂ ಹೋಗ್ತೈತಿ.
ಹ್ಮ್ ಹ್ಮ್ ಹ್ಮ್
ಇಂಪಾರ್ಟೆಂಟ್ ಇದೈತ್ರಿ. ಈಗ ನಾವು ಇಲ್ಲಿದಷ್ಟ ಟಾರ್ಗೆಟ್ ಮಾಡಿದ್ವಿ, ಇಲ್ಲಿಂದನ ಬೇರೆ ಕಡೆ ಎಕ್ಸ್ಪೋರ್ಟ್ ಭಾಳ ಆಗ್ತೈತಿ.
ಓಕೆ, ಈಗ ತಾವು ಹೇಳಿದಾಗ ನಂಗೆ ಗಮನಕ್ಕೆ ಬಂದೈತಿ. ಈಗ K S R T C depot manager ಕರಿತೀವಿ, ಅಲ್ಲಿ ಅವ್ರಿಗೂ ಡೈರೆಕ್ಷನ್ ಕೊಡಕ್ಕೆ ಹೇಳ್ತೀವಿ. ಹಂಗೇನಾದ್ರೂ ಅಸ್ತವ್ಯಸ್ತತೆ ಆಗಿದ್ದಲ್ಲಿ, ಅದು ನಿಜವಾಗಿ ಕಂಡು ಬಂದಿದ್ದಲ್ಲಿ, ಯಾವ್ದಾದ್ರು ಡ್ರೈವರ್ ಆಗಿರ್ಬೋದು ಅಥವಾ ನಿರ್ವಾಹಕ ಆಗಿರ್ಬೋದು, ಏನಾದರೂ ಅದ್ರಲ್ಲಿ ಭಾಗಿಯಾಗಿದ್ದರೆ ಅದ್ರ ಮೇಲೆ ನೇರವಾಗಿ ಆಕ್ಷನ್ ಮಾಡಕ್ಕೆ ನಾವು ಹೇಳ್ತೇವೆ.
ಮತ್ತು ಹಳ್ಳ್ಯಾಗ ಭಾಳ ಅದಾರ ಸರ್.
ಈಗ ಅದಕ್ಕಾಗಿ ನಾವು ಗ್ರಾಮ ಮಟ್ಟದಲ್ಲಿಯೂ ಕೂಡ ಒಂದು ಈಗ ನಮ್ಮ ಪಿ ಎಸ್ ಐಗಳು ಮತ್ತು ನಮ್ಮ ಈಗ ನಮ್ಮ ಅದೇ ಅದೇ ಈಗ ಪಿ ಎಸ್ ಐ ಅವರು ಮತ್ತು ನಮ್ಮ ಎಲ್ಲ ಕಂದಾಯ ಸಿಬ್ಬಂದಿ ಆಗಿರ್ಬೋದು, ಆರೋಗ್ಯ ಸಿಬ್ಬಂದಿ ಆಗಿರ್ಬೋದು, ಎಲ್ಲ ಗ್ರಾಮ ಮಟ್ಟದಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದೀವಿ.
ಹ್ಞೂ. ಅವ್ರವ್ರ ಮನ್ಯಾಗೆಲ್ಲ ಮಿಷನ್ ಈ ರೀತಿ ಅದಾರ ಸರ್.
ಆಶಾ ಹಿಡ್ಕೊಂಡು ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅಲ್ಲಿಯೂ ಕೂಡ ಏನಾದರೂ ಇಂಥವು ಕಂಡು ಬಂದಲ್ಲಿ ಅವುಗಳನ್ನು ಕೂಡ ನಾವು ಗ್ರಾಮ ಮಟ್ಟದಲ್ಲಿ ಹೋಗಿ ಕೂಡ ಇದನ್ನ ನಿಯಂತ್ರಣ ಮಾಡಲಿಕ್ಕೆ ನಾವು ಕೂಡ ಎಲ್ಲ ಪ್ರಯತ್ನವನ್ನ ಮಾಡ್ತೇವೆ. ಒಂದೇ ದಿನ ನಾವು ಎಲ್ಲವನ್ನೂ ಕ್ಲೀನ್ ಮಾಡ್ತೇನೆ ಅಂತ ಅನ್ನೋದು ಅಸಾಧ್ಯದ ಮಾತು.
ಅದ
ಇದು ನಾವು ಪ್ರಾರಂಭ ಮಾಡಿದ್ದೀವಿ, ಇದು ಇದೇ ರೀತಿ ಮುಂದುವರಿತೈತಿ.
ಸರ್, ಪಾಪ ಅವರು ಏನ್ ಮಾಡ
ಈಗಿನ ಎರಡು ಕಾಯ್ದೆ ಹೇಳಿದೆ ನಿಮ್ಗೆ, ಸಿಗರೆಟ್ ಮತ್ತು ಇತರ ತಂಬಾಕು ಉತ್ಪನ್ನಗಳ ಅಧಿನಿಯಮ ಎರಡ್ ಸಾವಿರದ ಮೂರು ಜೊತೆಗೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಅದರ ಕಲಬೆರಕೆ, ಇವು ಎರಡು ಆಕ್ಟ್ಗಳಲ್ಲಿ ನಾವು ಈ ಮಾವನ್ನ ನಾವು ಪರಿಗಣನೆ ಮಾಡ್ತೀವಿ. ಇದ್ರ ಬಗ್ಗೆ ಆಕ್ಟ್ ಅದಾವು, ಯಾವ ಸೆಕ್ಷನ್ಗೆ ಏನಾಗ್ತೈತಿ, ಏನ್ ಮಾಡಿದ್ರೆ ಏನಾಗ್ತೈತಿ ಅನ್ನೋದು. ನಾವು ತಂಬಾಕು ಮಾರಾಟ ಪರವಾನಗಿ ತಗೋಬೇಕು, ಯಾರಿಗೆ ಮಾರಬೇಕು, ಎಷ್ಟು ವಯಸ್ಸಿನವ್ರಿಗೆ ಮಾರಬೇಕು, ನಾವ್ ಏನು ಬೋರ್ಡ್ ಅನ್ನ ಪ್ರದರ್ಶನ ಮಾಡಬೇಕು ಅಂತಕ್ಕಂಥದ್ದು ಸೆಕ್ಷನ್ ವೈಸ್ ಐತಿ. ಅದನ್ನ ನಾನು ಟಿ ಎಚ್ ಅವರಿಗೆ ಈ ಮೂಲಕ ಹೇಳ್ತಾ ಇದ್ದೀನಿ. ಈಗ ನಮ್ಗ ನಗರಸಭೆಯ ಘನತ್ಯಾಜ್ಯ ವಿಲೇವಾರಿ ಘಟಕದ ವಾಹನಗಳು ಏನ್ ಬೆಳಿಗ್ಗೆ ಅಡ್ಡಾಡ್ತಾವಲ್ಲ, ಅದ್ರೊಳಗ ನೀವ ವಾಯ್ಸ್ ರೆಕಾರ್ಡಿಂಗ್ ಮಾಡಿಸಿ ಈ ಸೆಕ್ಷನ್ ಪ್ರಕಾರ ಏನೇನ್ ಆಗ್ತೈತಿ, ಏನೇನ್ ಮಾಡ್ತೈತಿ, ಏನೇನ್ ದಂಡ ಅದಾವ ಅಂತಕ್ಕಂಥದ್ದನ್ನ ದಿನ ಒಂದ್ ರೌಂಡ್ ಕೊಟ್ಪ ಆಕ್ಟು ಅದ್ರ ಜೊತೆಗೆ ಇದು ಎರಡು ಕೂಡಿ ಅದನ್ನ ಪ್ರಚಾರ ಮಾಡಿ, ಏನು ಎರಡು ನಿಮಿಷದ ಆಡಿಯೋ ಕ್ಲಿಪ್ ಮಾಡಿ ಅದನ್ನ ನೀವು ಕೊಟ್ಬಿಟ್ರೆ ಬೆಳಿಗ್ಗೆ ಒಂದ್ ರೌಂಡ್, ಸಂಜೆ ಒಂದ್ ರೌಂಡ್ ಎಲ್ಲಿರ್ತಪ್ಪ ಅಂದ್ರೆ ನಾವು ಮಾಡಿದ್ ಒಂದು, ಆಮೇಲೆ ನಾಳೆ ನಿಮ್ಮ ಮೀಡಿಯಾದಾಗ ಎಲ್ಲ ಬರ್ತೈತಿ ಒಂದು, ಜೊತೆಗೆ ಇದು ಅವೇರ್ನೆಸ್ ಮೂಡಿದಪ್ಪ ಅಂತಂದ್ರೆ ಇನ್ನಷ್ಟು ಎಫೆಕ್ಟಿವ್ ಆಗ್ತೈತೆ ಅಂತ ಅನ್ನೋದು.
ಕೊಟ್ಪ ಆಕ್ಟದ್ದು.
ನಿಮ್ ಕಡೆಯಿಂದ ಅಭಿಯಾನಗಳನ್ನ ಆಗ್ಬೇಕು ಸರ್, ಹಂಗಾದ್ರೆ ಏನಾರ ಆಗ್ತೈತಿ.
ಇಲ್ಲ ಇಲ್ಲ ನಾವು ಅವೇರ್ನೆಸ್ ಜಾಸ್ತಿ ಮೂಡಿಸ್ಬೇಕು.
ಯಾಕಂದ್ರೆ ಇದು ಸಣ್ಣ ಸರ್, ಬಾಳ ದೊಡ್ಡದಾಗಿ ಬಿಟ್ಟೈತ್ರಿ.
ಸರ್, ಇನ್ನೊಂದು ರಿಕ್ವೆಸ್ಟ್ ರೀ, ಈ ಮಾವಾ ದಂಧದಾಗ್ರಿ ಈ ಕಾಲೇಜ್ ಹೋಗೋ ಹುಡುಗರು ಯೂಸ್ ಮಾಡ್ಕೊತಾರೆ ಅವ್ರು
ಇಲ್ಲ, ಈಗ ಹ್ಮ್
ಹೌದು.
ಮಾವಾ ತಿಕ್ಕಾಕ ಕೊಟ್ಟು ಬರಾಕ.
ಹ್ಮ್
ದಯವಿಟ್ಟು ಆ ತರ ಕಾಲೇಜ್ ಹುಡುಗರು ಯಾರಾದ್ರೂ ಗಮನಕ್ಕೆ ಬಂದ್ರ ರೀ, ಅವ್ರಿಗೆ ಬುದ್ಧಿ ಹೇಳಿ, ಈ ಯಾರ್ ಮಾವ ಅವ್ರ ಹುಡುಗರು ಇಟ್ಕೊಂಡಿರ್ತಾರಲ್ಲ ಅವ್ರ ಮ್ಯಾಗ ಸ್ಟ್ರಿಕ್ಟ್ ಕ್ರಮ ಕ್ರಮ ತಗೊಂಡ್ರ ಅನುಕೂಲ ಆಗ್ತೈತಿ ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ, ಈ ಕುರಿತಾಗಿ ಸ್ವಲ್ಪ ನಮ್ಮ ಸಿ ಪಿ ಅವರು ಕೂಡ ಒಂದು ಮಾತು ಮಾತಾಡ್ತಾರೆ.
ಅದು ತಮಗೊಂದು.
ಸರಿ ಸರ್, ಈಗ ಅವರೇ ತಾವು ಕೇಳಿದ ಪ್ರಶ್ನೆಗೆ ಸಾರ್ ಉತ್ತರ ಕೊಟ್ಟಿದ್ದಾರೆ. ಆ, ತಾವು ಹೇಳ್ದಂಗೆ ಏನಂದ್ರೆ ಈಗ ಮಾವಾದೀಗ ಏನು ಈ ಮಟ್ಟ ಹಾಕುವಂತ ಕೆಲಸ ಇವತ್ತೇನು ಪ್ರಾರಂಭ ಮಾಡಿದ್ದೀವಿ. ಕೆಲವೇ ದಿನಗಳಲ್ಲಿ ಅದನ್ನ ನಾವೆಲ್ಲ ಕ್ಲೋಸ್ ಮಾಡಿಸ್ತೀವಿ. ಎಲ್ಲ ನಮ್ಮದು ಏನು ಕಮಿಟಿ ಜಿಲ್ಲಾ ಮಟ್ಟದಾಗಿರ್ಬೋದು, ತಾಲೂಕು ಮಟ್ಟದಾಗಿರ್ಬೋದು, ಅವರೊಟ್ಟಿಗೆ ಸೇರ್ಕೊಂಡು ನಮಗೂ ತಮ್ಮಲ್ಲಿ ಒಂದು ಕೂಡ ಮನವಿ ಏನು ಅಂತಂದ್ರೆ, ತಮಗೂ ಸಾಕಷ್ಟು ಮಾಹಿತಿಗಳು ಇರ್ತಾವ. ಅಂಥದ್ದೇನು ಕಂಡು ಬಂದ್ರೆ ತಾವು ದಯವಿಟ್ಟು ನಮಗೆ ತಿಳಿಸಿ. ನಾವೇನು ಇವ್ರು ಹೇಳಿದಾರ ಆ ಹೇಳಿದಾರ ಅಂತ ಯಾವುದೇ ಮಾಹಿತಿಯನ್ನು ಬಿಟ್ಕೊಡೋದಿಲ್ಲ, ಗೌಪ್ಯ ಇಟ್ಟಿರ್ತೀವಿ. ಸೊ ಈ ಒಂದೇನು ಕಾರ್ಯಾಚರಣೆ ನಾವು ಸ್ಟಾರ್ಟ್ ಮಾಡ್ತೀವಿ, ಅದ್ರಲ್ಲಿ ತಮ್ಮದು ಭಾಗಿ ಇರಲಿ ಅಂತ ನಮ್ಮಲ್ಲಿ ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ.